ಶ್ವಾನ ಅಂದ ಕೂಡಲೇ ನಮಗೆ ನೆನಪಾಗುವುದು ಅವುಗಳ ಸ್ವಾಮಿನಿಷ್ಠೆ, ನಿಯತ್ತು, ಕಾಯುವಿಕೆ, ಪ್ರೀತಿ ತೋರಿಸುವಿಕೆ. ಶ್ವಾನ ಮನುಷ್ಯನ ಬದುಕಿನ ಒಂದು ಭಾಗವೇ ಆಗಿದೆ. ಅದು ಕೇವಲ ಮಾನವ ಕುಲಕ್ಕೆ ಮಾತ್ರ ಸೀಮಿತವಾಗಿಲ್ಲ, ದೇವಕುಲಕ್ಕೂ ಕೂಡ ಶ್ವಾನಗಳ ನಂಟಿದೆ. ಅವುಗಳು ಕೂಡ ಪೂಜೆಗೆ ಒಳಪಡುತ್ತವೆ. ಶ್ವಾನವನ್ನ ದೈವದ ವಾಹನಗಳಾಗಿ ಕೂಡ ನಮ್ಮ ಪರಂಪರೆಯಲ್ಲಿ ನೋಡಲಾಗುತ್ತದೆ. ಶ್ವಾನಗಳಿಗೂ ನಮ್ಮ ಪರಂಪರೆಗೂ ಇರೋ ನಂಟನ್ನ ನೋಡ್ತಾ ಹೋಗೋಣ ಇಂದಿನ Mahime ಸಂಚಿಕೆಯಲ್ಲಿ. ನಮ್ಮ ದೇಶದಲ್ಲಿ ದೇವರಿಗೆ ಎಷ್ಟು ಪ್ರಾಮುಖ್ಯತೆ ನೀಡಲಾಗುತ್ತೋ ಅಷ್ಟೇ ಪ್ರಾಮುಖ್ಯತೆ, ಅಷ್ಟೇ ಭಕ್ತಿಯನ್ನ ಆ ದೇವರ ವಾಹನಗಳಿಗೂ ನೀಡಲಾಗುತ್ತದೆ. ಮರ, ನೀರು, ಅಗ್ನಿ, ಗಾಳಿ, ಸೂರ್ಯ, ಆಕಾಶವನ್ನು ಕೂಡ ಪೂಜಿಸುವ ನಮ್ಮ ಪರಂಪರೆ ಪ್ರಾಣಿಗಳ ಪೂಜೆಗೂ ಕೂಡ ಪ್ರಾಧಾನ್ಯತೆ ನೀಡಿದ್ದಾರೆ. ನಿಮಗೆ ಗೊತ್ತಿರುವಂತೆ ನಮ್ಮ ದೇಶದಲ್ಲಿ ಗೋಪೂಜೆ ಯಥೇಚ್ಛವಾಗಿ ಕಾಣಲು ಸಿಗುತ್ತದೆ. ಗೋವನ್ನ ಸಾಕುವ ನಾವು ಶ್ವಾನವನ್ನು ಸಾಕುತ್ತೇವೆ. ಆದರೆ ಅವುಗಳಿಗೆ ಹಲವು ಕಡೆ ವಿಶೇಷ ಪೂಜೆ ಸಹ ನಡೆಯುತ್ತದೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಶ್ವಾನಗಳನ್ನ ಪೂಜಿಸಲಾಗುತ್ತದೆ. ಆ ಬಗ್ಗೆ ಮುಂದೆ ನಿಮಗೆ ಮಾಹಿತಿ ಕೊಡ್ತೀವಿ. ಆದರೆ karnatakaದಲ್ಲಿಯೂ ಅಂಥ ಒಂದು ಪರಂಪರೆ ಇದೆ. ಶ್ವಾನಗಳನ್ನ ದೇವರು ಎಂದು ಪೂಜಿಸುವ ಪದ್ಧತಿ ರಾಜ್ಯದಲ್ಲಿ ಅಲ್ಲಲ್ಲಿ ಇದೆ. ಅವುಗಳಿಗೆ ನಮ್ಮ ಬದುಕಿನಲ್ಲಿ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ಅದಕ್ಕೆ ನಿದರ್ಶನ ಎನ್ನುವಂತೆ ಇದೆ ನೋಡಿ ಈ ಒಂದು ಪುಟ್ಟ ಗ್ರಾಮ. ಇದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಅಗ್ರಹಾರ ಒಳಗೇರಿ ಹಳ್ಳಿ ಅಥವಾ ಎವಿ ಹಳ್ಳಿ ಅನ್ನೋ ಗ್ರಾಮ. ಇಲ್ಲಿ ಗ್ರಾಮದ ಶಕ್ತಿ ದೇವತೆ ಶ್ರೀ ವೀರಮಾಸ್ತಿ ಕೆಂಪಮ್ಮ ದೇಗುಲವಿದೆ. ಇಲ್ಲಿ ನಿತ್ಯವೂ ನೂರಾರು ಭಕ್ತರು ಭೇಟಿ ಕೊಡ್ತಾರೆ. ಈ ದೇವಾಲಯಕ್ಕೆ ಇನ್ನೊಂದು ವಿಶೇಷತೆ ಇದೆ. ವೀರಮಾಸ್ತಿ ಕೆಂಪಮ್ಮ ದೇವಾಲಯದ ಪಕ್ಕವೇ ಒಂದು ದೇವಾಲಯ ಇದೆ. ಅಲ್ಲಿ ಶ್ವಾನಗಳ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪ್ರತಿ ಭಾನುವಾರ ಹಾಗೂ ಗುರುವಾರ ವಿಶೇಷ ಪೂಜೆಯನ್ನ ನೆರವೇರಿಸಲಾಗುತ್ತದೆ. ಇಲ್ಲಿ ನಿತ್ಯ ಭಕ್ತರು ಬಂದು ಹರಕೆಗಳನ್ನ ಹೊತ್ತು ಈ ಶ್ವಾನ ಪ್ರತಿಮೆಗಳಿಗೆ ಕೈಮುಗಿದು ಭಕ್ತಿ ಭಾವದಿಂದ ನಮಿಸುತ್ತಾರೆ. ನಮ್ಮ ಪರಂಪರೆಯಲ್ಲಿ ಎಲ್ಲಾ ದೇವರಿಗೆ ಒಂದೊಂದು ವಾಹನವಿದೆ. ವಿಷ್ಣುವಿಗೆ ಗರುಡ, ಶಿವನಿಗೆ ನಂದಿ, ಯಮನಿಗೆ ಕೋಣ, ಸರಸ್ವತಿಗೆ ನವಿಲು, ಗಣಪನಿಗೆ ಇಲಿ. ಅದೇ ರೀತಿ ವೀರಮಾಸ್ತಿ ಕೆಂಪಮ್ಮ ಶಕ್ತಿ ದೇವತೆಗೆ ಈ ಶ್ವಾನಗಳೇ ವಾಹನಗಳು ಹಾಗೂ ಕಾವಲುಗಾರರು. ಹೀಗಾಗಿ ನಿತ್ಯ ತಾಯಿಯ ಪೂಜೆಯ ಬಳಿಕ ಈ ಶ್ವಾನ ಮೂರ್ತಿಗಳಿಗೂ ಪೂಜೆ ಸಲ್ಲಿಸಲಾಗುತ್ತದೆ.
ತಮ್ಮ ಮನೆಯಲ್ಲಿ ಸಾಕಿರುವ ಶ್ವಾನಗಳನ್ನ ಕರೆದುಕೊಂಡು ಬಂದು ಪೂಜೆಯಲ್ಲಿ ಭಾಗಿಯಾಗ್ತಾರೆ ಭಕ್ತರು. ಈ ಗ್ರಾಮದ ಶಕ್ತಿ ದೇವತೆ ಕೆಂಪಮ್ಮ ದೇವಿಯ ಮತ್ತೊಂದು ವಿಶೇಷವೆಂದರೆ ಹರಕೆ ಹೊತ್ತು ಬೇಡಿಕೊಂಡರೆ ಈಡೇರಿಯೇ ಈಡೇರುತ್ತವೆ ಎಂಬ ಪ್ರತೀತಿ ಇದೆ. ಈ ಶ್ವಾನಗಳನ್ನ ಇಲ್ಲಿ ನಾಯಿದಳ್ಳಿ ಈರಪ್ಪ ಎಂದೇ ಕರೆಯಲಾಗುತ್ತದೆ. ವೀರಮಾಸ್ತಿ ಕೆಂಪಮ್ಮನ ಬಂಟರು ಎಂದೇ ಈ ನಾಯಿದಳ್ಳಿ ಈರಪ್ಪನನ್ನ ಕರೆಯಲಾಗುತ್ತದೆ. ಈ ದೇವಾಲಯದ ಇನ್ನೊಂದು ಮಹಾಶಕ್ತಿ ಎಂದರೆ ಈ ಗ್ರಾಮದಲ್ಲಿ ಕಳ್ಳತನವಾದಲ್ಲಿ ಕದ್ದವರು ಎಂದಿಗೂ ನೆಮ್ಮದಿಯಿಂದ ಇರೋಕೆ ಸಾಧ್ಯವಿಲ್ಲ. ಅವರ ಕನಸಿನಲ್ಲಿ ಶ್ವಾನಗಳು ಬಂದು ಅವರನ್ನ ಕಾಡುತ್ತವೆ. ಅವರು ಕದ್ದ ಸರಕನ್ನ ತಂದು ದೇವಸ್ಥಾನದಲ್ಲಿ ಇಡುವ ತನಕ ಅವರಿಗೆ ಕಾಟ ತಪ್ಪಿದ್ದಲ್ಲ. ಕನಸಿನಲ್ಲಿ ಕಾಡುವುದರೊಂದಿಗೆ ನಿಜವಾಗಿಯೂ ಶ್ವಾನಗಳು ಅವರನ್ನ ಬೆನ್ನಟ್ಟಿ ಕಚ್ಚಿ ಕಾಟ ಕೊಡುತ್ತವೆ. ಇನ್ನು ಈ ದೇವಸ್ಥಾನದಲ್ಲಿ ಹರಕೆ ಹೊತ್ತು ಬೇಡಿಕೆ ಇಟ್ಟರೆ ಅವರ ಬೇಡಿಕೆ ಈಡೇರುವುದರಲ್ಲಿ ಸಂಶಯವೇ ಇಲ್ಲ. ಹಾಗೆ ಹರಕೆ ಹೊತ್ತ ಭಕ್ತರು ತಮ್ಮ ಹರಕೆಯನ್ನ ತೀರಿಸಲೇಬೇಕು. ಹರಕೆ ತೀರಿಸದೆ ಮೈ ಮರೆತರೆ ತಾಯಿ ಅವರಿಗೆ ನೆನಪಿಸುತ್ತಾಳೆ. ಕನಸಿನಲ್ಲಿ ಬಂದು ಈ ಶ್ವಾನಗಳೇ ಅವರನ್ನ ಕಾಡುತ್ತವೆ. ಈ ಗ್ರಾಮದ ಇನ್ನೊಂದು ವಿಶೇಷವೆಂದರೆ ಇಲ್ಲಿ ಯಾವ ಶ್ವಾನಗಳಿಗೂ ಗ್ರಾಮಸ್ಥರು ಎಂಜಲು ಊಟವನ್ನ ಹಾಕೋದಿಲ್ಲ. ಎಂಜಲು ಊಟ ಹಾಕಿದ್ದೇ ಆದರೆ ಕೆಂಗಣ್ಣು ಬಿಡೋ ಕೆಂಪಮ್ಮ ಒಂದಲ್ಲ ಒಂದು ರೀತಿ ಸಂಕಷ್ಟಗಳನ್ನ ತಂದಿಡ್ತಾಳಂತೆ. ಶ್ವಾನಗಳು ಕನಸಿನಲ್ಲಿ ಬೆನ್ನತ್ಕೊಂಡು ಬಂದು ಕಚ್ಚುತ್ತವೆ, ಇಲ್ಲವೇ ನಿಜವಾಗಿಯಾದ್ರೂ ಬಂದು ಕಚ್ಚುತ್ತವೆ. ಹೀಗಾಗಿ ಈ ಗ್ರಾಮದ ಯಾವ ಶ್ವಾನಗಳೂ ಕೂಡ ಎಂಜಲು ಊಟ ಮಾಡುವುದಿಲ್ಲ. ಅವುಗಳಿಗೂ ಕೂಡ ವಿಶೇಷ ಭೋಜನವನ್ನ ಜನರು ನೀಡಲಾಗುವುದು ಅನ್ನೋದು ಭಕ್ತರ ನಂಬಿಕೆ. ಹೀಗೆ ಹಲವು ವಿಶೇಷತೆಗಳನ್ನ ಹೊಂದಿರುವ ಈ ದೇವಾಲಯಕ್ಕೆ ನೂರಾರು ಭಕ್ತರು ಆಗಮಿಸಿ ಹರಕೆ ಹೊತ್ತು ಕೈಮುಗಿದು ಹೋಗ್ತಾರೆ. ಈ ರೀತಿ ಶ್ವಾನ ಪೂಜೆ karnataka ದ ಈ ಊರಿನಲ್ಲಿ ಬಿಟ್ಟರೆ ನಮಗೆ ಕಾಣಸಿಗೋದು ಉತ್ತರ ಭಾಗದಲ್ಲಿ. ಶ್ವಾನಗಳು ಕೇವಲ ದೈನಂದಿನ ಬದುಕಿನ ಜೊತೆ ಮಾತ್ರ ಮನುಷ್ಯನೊಂದಿಗೆ ನಂಟು ಹೊಂದಿಲ್ಲ, ಆಧ್ಯಾತ್ಮಿಕ ಬದುಕಿನಲ್ಲೂ ಹಲವು ನಂಟನ್ನ ಹೊಂದಿವೆ. ವೇದದಲ್ಲಿಯೂ ಕೂಡ ಶ್ವಾನಗಳ ಬಗ್ಗೆ ಅನೇಕ ಕಡೆ ಉಲ್ಲೇಖಗಳಿವೆ. ಸಿಕ್ಕಿಂ ಹಾಗೂ ಉತ್ತರ ಬಂಗಾಳದಲ್ಲಿ ಅವುಗಳನ್ನ ಕಾಲಭೈರವನ ವಾಹನ ಎಂದು ಇಂದಿಗೂ ಕೂಡ ಶ್ವಾನ ಪೂಜೆ ನಡೆಸ್ತಾರೆ. ಅದು ಮಾತ್ರವಲ್ಲ, ಶ್ವಾನಗಳು ಸ್ವರ್ಗದ ಬಾಗಿಲನ್ನ ಸದಾ ರಕ್ಷಿಸುವ ಕಾವಲುಗಾರರು ಅಂತ ಕೂಡ ನಂಬಿಕೆ ಇದೆ. ಹೀಗಾಗಿಯೇ ಅಲ್ಲಿ ಶ್ವಾನಗಳನ್ನ ಪೂಜೆ ಮಾಡಲಾಗುತ್ತದೆ. ಅವುಗಳಿಗೆ ದೇವರ ರೀತಿಯಲ್ಲಿ ಕುಂಕುಮವಿಟ್ಟು ಮಾಲೆ ಹಾಕಿ ಆರತಿ ಮಾಡಿ ನಮಿಸಲಾಗುತ್ತದೆ. ಪ್ರತಿ ದೀಪಾವಳಿಯ ವೇಳೆ ಅಲ್ಲಿ ಕುಕ್ಕರ್ ತಿಹರ್ ಅನ್ನೋ ಹಬ್ಬವನ್ನ ಮಾಡ್ತಾರೆ. ದತ್ತಾತ್ರೇಯ ಸ್ವಾಮಿಗಳು ಈ ನೆಲದಲ್ಲಿ ಒಂದು ನಿಗೂಢ ಬದುಕನ್ನ ಬದುಕಿ ಹೋದವರು.
200 ವರ್ಷಗಳ ಆಚೆಯೂ ಅವರು ತಮ್ಮ ಪವಾಡ ಹಾಗೂ ವಿಸ್ಮಯವನ್ನ ಜಗತ್ತಿನಲ್ಲಿ ಜಾರಿ ಇಟ್ಟವರು. ಇವತ್ತಿಗೂ ಕೂಡ ಅವರ ಆರಾಧಕರು ಕನ್ಪಟ್ಟ ಎಂಬ ಯೋಗಿಗಳು ಅವರಂತೆಯೇ ಬದುಕುತ್ತಿದ್ದಾರೆ. ಅವರು ದತ್ತಾತ್ರೇಯ ಸ್ವಾಮೀಜಿಯ ಮಹಾನ್ ಆರಾಧಕರು. ಇವತ್ತಿಗೂ ಅವರು ತಮ್ಮೊಂದಿಗೆ ಸದಾ ಒಂದು ಕಪ್ಪು ನಾಯಿಯನ್ನ ಜೊತೆಗೇ ಇಟ್ಟುಕೊಂಡು ಓಡಾಡುತ್ತಿರುತ್ತಾರೆ. ದತ್ತಾತ್ರೇಯ ಸ್ವಾಮಿಗಳು ಕೂಡ ಸದಾ ತಮ್ಮೊಂದಿಗೆ ಕಪ್ಪು ಶ್ವಾನದೊಂದಿಗೆ ಇರುತ್ತಿದ್ದರು. ಹೀಗಾಗಿಯೇ ಇಂದಿಗೂ ಕನ್ಪಟ್ಟ ಭಕ್ತರು ತಮ್ಮೊಂದಿಗೆ ಶ್ವಾನವನ್ನ ಇಟ್ಟುಕೊಂಡಿರುತ್ತಾರೆ ಮತ್ತು ಅವುಗಳನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ದತ್ತಾತ್ರೇಯರು ಶ್ವಾನಗಳನ್ನ ಬೇರೆಯದ್ದೇ ಎತ್ತರಕ್ಕೆ ತೆಗೆದುಕೊಂಡು ಹೋದ್ರು. ಅವುಗಳು ಕೇವಲ ಮನೆ ಕಾಯೋ ಕಾಯಕ ಮಾಡುವ ಜೀವಿಗಳಲ್ಲ, ಆಧ್ಯಾತ್ಮಿಕ ಬದುಕಿನೊಂದಿಗೆ ನಂಟನ್ನ ಹೊಂದಿವೆ ಎಂದು ತೋರಿಸಿಕೊಟ್ಟವರು. ಹೀಗಾಗಿ ಶ್ವಾನಗಳು ದತ್ತಾತ್ರೇಯನ ನೆಚ್ಚಿನ ಪ್ರಾಣಿ ಎನಿಸಿಕೊಂಡದ್ರಿಂದ ಇಂದಿಗೂ ಕೂಡ ಕನ್ಪಟ್ಟಾಗಳು ತಮ್ಮ ಜೊತೆಗಿರುವ ನಾಯಿಗಳನ್ನ ನಡೆಯಲು ಬಿಡದೆ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾರೆ. ಪುರಾತನ ಹಿಂದೂ ಪರಂಪರೆಯಲ್ಲಿ ಶಿವನೊಂದಿಗೆ ಅನೇಕ ಪ್ರಕಾರಗಳಲ್ಲಿ ಕಾಲಭೈರವನನ್ನ ನಾವು ಶಿವನ ರೂಪದಲ್ಲಿಯೇ ಆರಾಧಿಸುತ್ತೇವೆ. ಇಂದಿಗೂ ಕೂಡ ಅನೇಕ ಕಾಲಭೈರವನ ದೇವಸ್ಥಾನಗಳಲ್ಲಿ ನಾಯಿಗಳು ಹಾಜರಿರುತ್ತವೆ. ಅವುಗಳನ್ನು ದೇವಸ್ಥಾನದಲ್ಲಿ ಸಾಕಲಾಗುತ್ತದೆ. ಶ್ವಾನಗಳು ನಮ್ಮ ಪುರಾಣದೊಂದಿಗೆಯೂ ನಂಟನ್ನ ಹೊಂದಿವೆ. ಸರಮ ಅಂದ್ರೆ ನಾಯಿಗಳ ಅಧಿದೇವತೆ. ಈ ಒಂದು ಶ್ವಾನ ಸದಾ ಇಂದ್ರನೊಂದಿಗೆ ಇರುತ್ತಿತ್ತು. ಈ ಸರಮ ಎಂಬ ನಾಯಿಯೇ ದೇವಲೋಕದಲ್ಲಿದ್ದ ಹಸುಗಳನ್ನ ಅಸುರರು ಕದ್ದುಕೊಂಡು ಹೋದಾಗ ಅವುಗಳನ್ನ ಪತ್ತೆ ಹಚ್ಚುವಲ್ಲಿ ಸರಮ ದೊಡ್ಡ ಸಹಾಯ ಮಾಡಿದ್ರ ಬಗ್ಗೆ ಉಲ್ಲೇಖಗಳಿವೆ. ಈ ಸರಮ ಶ್ವಾನವನ್ನೇ ಎಲ್ಲ ಶ್ವಾನಗಳ ತಾಯಿ ಎಂದು ಮತ್ತು ದಕ್ಷಿಣ ಪುತ್ರಿ ಸತಿಯ ತಂಗಿ ಎಂದು ಹೇಳಲಾಗುತ್ತದೆ. ಭಗವತ್ ಪುರಾಣದಲ್ಲಿ ಎಲ್ಲ ಜಾತಿಯ ನಾಯಿಗಳಿಗೂ ಸರಮಾ ತಾಯಿ ಎಂದು ಪೂಜಿಸಲಾಗುತ್ತದೆ. ಶ್ವಾನಗಳ ಬಗ್ಗೆ ಋಗ್ವೇದದಲ್ಲಿಯೂ ಕೂಡ ಉಲ್ಲೇಖವಿದೆ. ಶ್ವಾನ ಮನೆಯ ಕಾವಲುಗಾರನಾಗಿರುವ, ರಕ್ಷಕನಾಗಿರುವ ಕಾರಣ ವರುಣನೇ ಆಗಿದ್ದರಿಂದ ಅವನನ್ನ ವಸ್ತೋಪತಿ ಎಂದು ಹೆಸರಿಸಲಾಗಿದೆ. ಇನ್ನು ಮೃತ್ಯುಲೋಕದ ಅಧಿಪತಿಯೊಂದಿಗೂ ಶ್ವಾನದ ನಂಟು ಇದೆ. ಹಿಂದೂಗಳ ಮೃತ್ಯುದೇವತೆ ಯಮ. ಅವನೊಂದಿಗೆ 4 ಕಣ್ಣಿರುವ 4 ಶ್ವಾನಗಳು ಇರೋ ಬಗ್ಗೆಯೂ ಪುರಾಣದಲ್ಲಿ ಉಲ್ಲೇಖವಿದೆ. ಮಹಾಭಾರತದಲ್ಲಿಯೂ ನಾಯಿಗಳೊಂದಿಗೆ ಬದುಕಿನ ನಂಟನ್ನ ಆಪ್ಯಾಯಮಾನವಾಗಿ ವರ್ಣಿಸಲಾಗಿದೆ. ಮಹಾಭಾರತ ಆರಂಭವಾಗುವುದು ಹಾಗೂ ಅಂತ್ಯಗೊಳ್ಳುವುದು ಕೂಡ ಶ್ವಾನದ ನಂಟಿನೊಂದಿಗೆ. ಮಹಾಭಾರತದ ಆರಂಭದಲ್ಲಿ ಜನಮೇಜಯ ಅಂದ್ರೆ ಅಭಿಮನ್ಯುವಿನ ಮೊಮ್ಮಗ ಒಂದು ಯಜ್ಞವನ್ನ ಮಾಡುತ್ತಿರುತ್ತಾನೆ. ಆ ವೇಳೆ ಶ್ವಾನದ ಮರಿಯೊಂದು ಬಾಗಿಲಾಚೆ ಕಾವಲು ನಿಂತಿರುತ್ತದೆ. ಯಜ್ಞಶಾಲೆಯಲ್ಲಿ ದುಷ್ಟ ಶಕ್ತಿಗಳ ಪ್ರವೇಶವಾಗದಿರಲಿ ಅಂತ ಕಾವಲಿಗೆ ನಿಂತಿರುತ್ತದೆ ಶ್ವಾನಮರಿ.
ಆದರೆ ಯಜ್ಞ ನೋಡಲು ಬಂದ ಕೆಲವರು ಅದು ಅಪಶಕುನದ ಸಂಕೇತವೆಂದು ಆ ಶ್ವಾನದ ಮರಿಯನ್ನ ಥಳಿಸುತ್ತಾರೆ. ಯಜ್ಞಶಾಲೆಯಲ್ಲಿದ್ದ ಶ್ವಾನದ ಮರಿ ನಾಯಿಗಳ ಮಾತೆ ಸರಮ ಬಳಿ ಓಡಿ ಹೋಗುತ್ತದೆ. ಜನಮೇಜಯನ ಹತ್ತಿರ ಬಂದ ಸರಮ ಈ ಕ್ರೂರತೆಯ ಬಗ್ಗೆ ನೋವನ್ನ ತೋಡಿಕೊಳ್ಳುತ್ತಾಳೆ. ಇನ್ನು ಮಹಾಭಾರತದ ಅಂತ್ಯ ಭಾಗ ಅಂದ್ರೆ ಪಾಂಡವರು ಸ್ವರ್ಗ ಪ್ರಸ್ಥಾನದ ಸಮಯದಲ್ಲಿಯೂ ಕೂಡ ಯುಧಿಷ್ಠಿರನೊಂದಿಗೆ ಶ್ವಾನವೊಂದು ಹಿಂಬಾಲಿಸೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಸ್ವರ್ಗದತ್ತ ಪ್ರಯಾಣ ನಡೆಸಿದ ಪಾಂಡವರಲ್ಲಿ ಒಬ್ಬೊಬ್ಬರಾಗಿಯೇ ನಡುಹಾದಿಯಲ್ಲಿಯೇ ಅಸುನೀಗುತ್ತಾ ಹೋಗುತ್ತಾರೆ. ಆದರೆ ಯುಧಿಷ್ಠಿರನೊಂದಿಗೆ ಬಂದ ಶ್ವಾನವೊಂದು ಮಾತ್ರ ಆತನನ್ನ ಕೊನೆಯವರೆಗೂ ಹಿಂಬಾಲಿಸುತ್ತದೆ. ಹೀಗೆ ಶ್ವಾನ ನಮ್ಮ ಬದುಕಿನೊಂದಿಗೆ ಮಾತ್ರವಲ್ಲ, ನಮ್ಮ ಪರಂಪರೆ ಸಂಸ್ಕೃತಿಯೊಂದಿಗೆ ಎಂದೂ ಬಿಡಿಸಲಾಗದ ಬಾಂಧವ್ಯ ಹೊಂದಿದೆ. ಶ್ವಾನಗಳು ನಮ್ಮ ಪುರಾಣದ ಆಧ್ಯಾತ್ಮದ ಒಂದು ಭಾಗವೂ ಹೌದು. ಅವು ಮೃತ್ಯು ಲೋಕಕ್ಕೂ ಅಮೃತ ಲೋಕಕ್ಕೂ ಒಂದಿಲ್ಲ ಒಂದು ನಂಟನ್ನ ಹೊಂದಿವೆ. ಶ್ವಾನಗಳ ಬಗ್ಗೆ ಭಗವದ್ಗೀತೆಯಲ್ಲಿಯೂ ಕೂಡ ಉಲ್ಲೇಖವಿದೆ. ಭಗವದ್ಗೀತೆಯ 5ನೇ ಅಧ್ಯಾಯ 18ನೆಯ ಶ್ಲೋಕದಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಒಂದು ಹಸು, ಒಂದು ಆನೆ ಹಾಗೂ ನಾಯಿಯನ್ನ ಹೊಂದಿರಬೇಕು ಎಂದು ಹೇಳಲಾಗಿದೆ. ಪುರಾಣಗಳಲ್ಲಿ ಮಾತ್ರವಲ್ಲ, ಜ್ಯೋತಿಷ್ಯದಲ್ಲಿಯೂ ಶ್ವಾನಗಳ ಬಗ್ಗೆ ಅನೇಕ ರೀತಿಯ ಲಾಭಗಳಿರೋದನ್ನ ಕೂಡ ಹೇಳಲಾಗಿದೆ. ಅದರಲ್ಲೂ ಕಪ್ಪು ನಾಯಿಗಳು ಮನೆಯಲ್ಲಿ ಸಾಕೋದ್ರಿಂದ ಅನೇಕ ಲಾಭಗಳಿವೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಜ್ಯೋತಿಷ್ಯದಲ್ಲಿ ಶ್ವಾನಗಳ ಬಗ್ಗೆ ಏನೆಲ್ಲ ಹೇಳಲಾಗಿದೆ, ಯಾವ ಶ್ವಾನಗಳನ್ನ ಸಾಕಿದ್ರೆ ಯಾವ ರಾಶಿಯವರಿಗೆ ಉತ್ತಮ, ಅದರಿಂದ ಉಂಟಾಗುವ ಲಾಭಗಳ ಬಗ್ಗೆ ಏನೇನು ಹೇಳಲಾಗಿದೆ ಪುರಾತನ ನಂಬಿಕೆಗಳಲ್ಲಿ ನೋಡೋಣ. ಜ್ಯೋತಿಷಿಗಳ ಪ್ರಕಾರ ಜಾತಕದಲ್ಲಿ ಶನಿದೋಷವಿದ್ದು ಅನೇಕ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅವರು ಮನೆಯಲ್ಲಿ ಕಪ್ಪು ಶ್ವಾನವನ್ನ ಸಾಕೋದ್ರಿಂದ ಇರುವ ಸಮಸ್ಯೆಗಳನ್ನ ದೂರ ಮಾಡಿಕೊಳ್ಳಬಹುದಂತೆ. ಕಪ್ಪು ಶ್ವಾನವನ್ನ ಹಿಂದೂ ಸಂಪ್ರದಾಯದಲ್ಲಿ ಕಾಲಭೈರವನಿಗೆ ಹೋಲಿಸಲಾಗುತ್ತೆ. ಕಾಲಭೈರವ ಶಿವನದೇ ಮತ್ತೊಂದು ಅಂಶ. ಮನೆಯಲ್ಲಿ ಕಪ್ಪು ನಾಯಿಯನ್ನ ಸಾಕೋದ್ರಿಂದ ಕಾಲಭೈರವ ಶಕ್ತಿಯನ್ನೇ ಮನೆಯಲ್ಲಿ ಇಟ್ಟುಕೊಂಡಂತೆ. ಹೀಗಾಗಿಯೇ ಯಾವುದೇ ಋಣಾತ್ಮಕ ಶಕ್ತಿಗಳು ಮನೆಯ ಒಳಗೆ ಸುಳಿಯೋದಿಲ್ಲ. ಕಾಲಭೈರವನ ರಕ್ಷಣೆಯೇ ಇಡೀ ನಿವಾಸವನ್ನ ಕಾಯಲಿದೆ ಅನ್ನೋ ನಂಬಿಕೆಗಳಿವೆ. ಮತ್ತೊಂದು ವಿಶೇಷತೆ ಅಂದ್ರೆ, ಈಗಾಗಲೇ ನಾವು ಹೇಳಿದಂತೆ ದತ್ತಾತ್ರೇಯ ಸ್ವಾಮಿ ಹಾಗೂ ಅವರ ಆರಾಧಕರು ಸದಾ ಕಪ್ಪು ಬಣ್ಣದ ಶ್ವಾನದೊಂದಿಗೆ ಇರುತ್ತಾರೆ. ಅಂದ್ರೆ ಕಪ್ಪು ಬಣ್ಣದ ಶ್ವಾನವನ್ನ ಮನೆಯಲ್ಲಿ ಸಾಕುವುದರಿಂದ ಶ್ರೀ ದತ್ತಾತ್ರೇಯರ ವಾಹನವನ್ನೇ ಮನೆಯಲ್ಲಿ ಪೋಷಿಸಿದಂತೆ ಅನ್ನೋ ನಂಬಿಕೆ ಇದೆ. ನಾಥ ಪರಂಪರೆಯಲ್ಲೂ ಕೂಡ ಕಪ್ಪು ನಾಯಿಗೆ ವಿಶೇಷ ಸ್ಥಾನಮಾನವಿದೆ. ದೂರ ಎಲ್ಲ ಬೇಡ, ಪಕ್ಕದಲ್ಲೇ ಇರೋ ಆದಿಚುಂಚನಗಿರಿ ಶ್ರೀ ಕ್ಷೇತ್ರವೇ ಇದಕ್ಕೆ ಸಾಕ್ಷಿ. ಇಲ್ಲೂ ಕೂಡ ಕಪ್ಪು ನಾಯಿಗಳನ್ನ ಸಾಕಲಾಗಿದೆ ಮತ್ತು ಆರಾಧನೆಯ ಸ್ಥಾನಮಾನ ನೀಡಲಾಗಿದೆ. ಇದೇ ಕಾರಣಕ್ಕೋ ಏನೋ ಕಪ್ಪು ಬಣ್ಣದ ನಾಯಿ ಇರುವ ಮನೆಗಳಲ್ಲಿ ಮಾನಸಿಕ ಶಾಂತಿ ದೊರೆಯುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರಗಳು ಹೇಳುತ್ತವೆ. ಖಿನ್ನತೆ, ಒತ್ತಡದಿಂದ ಬಳಲ್ತಾ ಇರುವವರು ಕಪ್ಪು ನಾಯಿಯನ್ನ ಸಾಕಿದಲ್ಲಿ ಅವರಿಗೆ ಮಾನಸಿಕ ನೆಮ್ಮದಿ ಸಿಗಲಿದೆ ಎಂಬ ಮಾತಿದೆ. ಶ್ವಾನಗಳು ವೇದಗಳಿಂದ ಹಿಡಿದು ಮಹಾಭಾರತದ ತನಕ, ಯಮನಿಂದ ಹಿಡಿದು ದತ್ತಾತ್ರೇಯ ಸ್ವಾಮಿಯ ತನಕ ತಮ್ಮದೇ ಆದ ವೈಶಿಷ್ಟ್ಯ ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿವೆ. ನಮ್ಮ ದೇಶದಲ್ಲಿ ಪ್ರತಿ ಪ್ರಾಣಿಯ ಹಿಂದೆ, ಗರಿಕೆ ಹುಲ್ಲಿನ ಹಿಂದೆಯೂ ಆಧ್ಯಾತ್ಮಿಕ ನಂಟಿದೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಪ್ರಾಣಿ ಪ್ರೇಮಕ್ಕೂ ನಮ್ಮಲ್ಲಿರುವ ಪ್ರಾಣಿ ಪ್ರೇಮಕ್ಕೂ ತುಂಬಾ ವ್ಯತ್ಯಾಸವಿದೆ. ಅಲ್ಲಿ ಒಂದು ಹಸು ಸಾಕಿದ್ರೆ ಅದರ ಹಿಂದೆ ಹೈನುಗಾರಿಕೆಯ ನಂಟಿರುತ್ತೆ. ಆದರೆ ನಮ್ಮ ನೆಲದಲ್ಲಿ ಅದಕ್ಕೆ ತದ್ವಿರುದ್ಧ. ಇಲ್ಲಿ ಹಸು ಸಾಕಿದಲ್ಲಿ ಅದರ ಹಿಂದೆ ಹೈನುಗಾರಿಕೆಯೊಂದೇ ಅಲ್ಲ, ಅದು ನಮ್ಮ ಬದುಕಿನ ಭಾಗವಾಗಿ, ದೈವ ಸ್ವರೂಪವಾಗಿ, ಮನೆಯ ಒಂದು ಸದಸ್ಯನಾಗಿ ಉಳಿದುಕೊಳ್ಳುತ್ತೆ. ಪ್ರತಿ ಪ್ರಾಣಿಗಳ ಜೊತೆಗೂ ನಮಗೊಂದು ಅವಿನಾಭಾವ ಭಾವುಕ ಸಂಬಂಧವಿದೆ. ಅದೇ ರೀತಿ ಶ್ವಾನಗಳ ಬಗ್ಗೆಯೂ ವಿಶೇಷವಾದ ಆಸ್ಥೆ ಇದೆ ನಮ್ಮ ಪರಂಪರೆಯಲ್ಲಿ. ಪರಂಪರೆಗಳಿಂದ ಶ್ವಾನಗಳು ನಮ್ಮೊಂದಿಗೆ ಮನೆಯ ಸದಸ್ಯನಂತೆ ಬಂದಿವೆ. ಅದು ಮಾತ್ರವಲ್ಲ, ಅವುಗಳನ್ನ ಈ ದೇಶದಲ್ಲಿ ದೈವತ್ವಕ್ಕೆ ಹೋಲಿಸಲಾಗಿದೆ. ರಾಹು ಕೇತು ಕಾಟಕ್ಕೂ ಕೂಡ ಕಪ್ಪು ನಾಯಿಯನ್ನ ಮನೆಗೆ ಕರೆದುಕೊಂಡು ಬರೋದು ರಾಮಬಾಣವಿದ್ದಂತೆ ಎಂದು ಹೇಳಲಾಗುತ್ತೆ. ಅದು ಮಾತ್ರವಲ್ಲ, ಶಿರಡಿ ಸಾಯಿಬಾಬಾ ಕೂಡ ಶ್ವಾನ ಪ್ರೇಮಿಯಾಗಿದ್ರು. ಅವರ ಬದುಕಿನ ಕಥೆ ಹೇಳುವ ಸಾಯಿ ಸಚ್ಚರಿತೆಯಲ್ಲಿಯೂ ಕೂಡ ಇದರ ಬಗ್ಗೆ ಉಲ್ಲೇಖಗಳಿವೆ. 9ನೇ ಅಧ್ಯಾಯ 5ನೇ ಲೀಲೆಯಲ್ಲಿ ಸಾಯಿಬಾಬಾರ ಭಕ್ತಿಯೊಬ್ಬಳ ಬಗ್ಗೆ ಹೇಳಲಾಗಿದೆ. ಶಿರಡಿಯಲ್ಲಿ ಸಾಯಿಬಾಬನ ಭಕ್ತಿಯೊಬ್ಬಳಿದ್ದಳು. ಒಂದು ದಿನ ಆಕೆಯ ಮನೆಯ ಬಾಗಿಲಿಗೆ ಬಂದ ಒಂದು ನಾಯಿ ಹಸಿವಿನಿಂದ ಬಳಲುತ್ತಿತ್ತು. ಅದನ್ನ ಕಂಡ ಆಕೆ ಮನೆಯೊಳಗಿದ್ದ ಅನ್ನವನ್ನ ತಂದು ಆ ನಾಯಿಗೆ ಬಡಿಸಿದಳು. ಹಸಿದ ನಾಯಿಯು ಗಬಗಬನೆ ಅನ್ನವನ್ನೆಲ್ಲ ತಿಂದು ಅಲ್ಲಿಯೇ ಮಲಗಿಕೊಂತು. ಅದಾದ ಕೆಲವೇ ಕ್ಷಣಗಳಲ್ಲಿ ಆ ಮಹಿಳೆ ಸಾಯಿಬಾಬನ ದರ್ಶನಕ್ಕೆ ತೆರಳಿದ್ರು. ಮಸೀದಿಯಲ್ಲಿ ಸಾಯಿಬಾಬನನ್ನ ಕಂಡ ಆಕೆಗೆ ಬಾಬಾ ಹೇಳಿದ, ತಾಯಿ, ಇವತ್ತು ನೀನು ನನಗೆ ಹೊಟ್ಟೆ ತುಂಬ ಊಟವನ್ನ ಹಾಕಿದ್ದೀಯಾ ಅಂತ.
ಇದನ್ನ ಮುಂದುವರ್ಸ್ಕೊಂಡು ಹೋಗು, ಹಸಿದವರಿಗೆ ಅನ್ನ ನೀಡು, ನೀನು ಬದುಕಿನ ಅತ್ಯುನ್ನತ ಹಾದಿಯಲ್ಲಿ ಹೀಗೆಯೇ ನಡೆ ಎಂದು ಹೇಳಿದರು. ಕೊನೆಗೆ ಆಕೆಗೆ ಹೇಳಿದರು, ಆ ನಾಯಿಯ ವೇಷದಲ್ಲಿ ಬಂದಿದ್ದು ಬೇರೆ ಯಾರೂ ಅಲ್ಲ ತಾಯಿ, ನಾನೇ ಎಂದು. ಹಲವರು ಶ್ವಾನಗಳನ್ನ ಗಲೀಜು ಎನ್ನುತ್ತಾರೆ, ಅನಿಷ್ಟಗಳು ಎನ್ನುತ್ತಾರೆ. ಆದರೆ ಅವು ಎಂದೂ ಅನಿಷ್ಟವಲ್ಲ. ಅವುಗಳಷ್ಟು ಮಂಗಳಕರವಾದ ಪ್ರಾಣಿ ಇನ್ನೊಂದಿಲ್ಲ ಎನ್ನುತ್ತಾರೆ ಜ್ಯೋತಿಷಿಗಳು. ನೀವು ಉತ್ತರ ಮಲಬಾರ್ ಕಡೆಗೆ ಹೋದ್ರೆ ನಿಮ್ಗೆ ಅಲ್ಲೊಬ್ಬ ಬೇಟೆಗಾರ ದೇವರು ಸಿಗ್ತಾನೆ. ಹೆಸರು ಮುತ್ತಪ್ಪನ್ ಅಂತ. ಅಲ್ಲಿಯ ಜನರು ಅವನನ್ನ ಬೇಟೆಗಾರ ಮುತ್ತಪ್ಪನ್ ಎಂದೇ ಆರಾಧಿಸುತ್ತಾರೆ. ಆ ದೇವರ ವಾಹನ ಕೂಡ ಶ್ವಾನವೇ. ಹೀಗೆ ನಮ್ಮ ಪ್ರಕೃತಿ, ಸಂಸ್ಕೃತಿ, ಪರಂಪರೆಗಳ ಜೊತೆ ನಡೆದುಕೊಂಡು ಬಂದಿದೆ ಈ ಶ್ವಾನ. ಭಾರತದಂತಹ ದೇಶದಲ್ಲಿ, ಅಂದರೆ ಎಲ್ಲಿ ನಂಬಿಕೆ, ಧರ್ಮ, ಸಂಸ್ಕೃತಿಗಳ ಬೀಡೋ, ಇಲ್ಲಿ 108 ವಿರೋಧಾಭಾಸಗಳಿವೆ. ಆದರೆ ಭಾರತದಲ್ಲಿ ಮೊದಲಿನಿಂದಲೂ ಶ್ವಾನಗಳಿಗೆ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ಕೇವಲ ಪೌರಾಣಿಕವಾಗಿ ಮಾತ್ರವಲ್ಲ, ಐತಿಹಾಸಿಕವಾಗಿಯೂ ಶ್ವಾನಗಳು ನಮ್ಮ ಪರಂಪರೆಯೊಂದಿಗೆ, ಈ ನೆಲದ ಮಣ್ಣಿನೊಂದಿಗೆ ಬಿಡಿಸಲಾಗದ ನಂಟನ್ನ ಹೊಂದಿವೆ. ಹರಪ್ಪ ಮೊಹೆಂಜೋದಾರೋ ಕಾಲದಲ್ಲಿಯೂ ಕೂಡ ಶ್ವಾನಗಳು ಹಸು ಎಮ್ಮೆಗಳಂತೆ ಅಚ್ಚುಮೆಚ್ಚಿನ ಸಾಕು ಪ್ರಾಣಿಯಾಗಿತ್ತು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಅಂದಿನ ಕಾಲದಲ್ಲಿ ಶ್ವಾನಗಳು ಮೃತಪಟ್ರೆ ಅವುಗಳನ್ನ ಮನುಷ್ಯರ ರೀತಿಯಲ್ಲಿಯೇ ಸಂಸ್ಕಾರ ಮಾಡಲಾಗುತ್ತಿತ್ತು ಅನ್ನೋದು ಮತ್ತೊಂದು ವಿಶೇಷ. ಶ್ವಾನಗಳು ನಮ್ಮ ಈ ನೆಲದ ಪರಂಪರೆಯ ಗುರುತು. ಅವುಗಳು ಕೇವಲ ಶೋಕಿಗಾಗಿ ಇಲ್ಲಿ ಸಾಕಲಾಗೋದಿಲ್ಲ. ಅವು ಭೈರವನ ರೂಪ, ಅವು ದತ್ತಾತ್ರೇಯನ ವಾಹನ, ಅವು ಶಿವನ ಅಂಶ, ಅವು ಮಂಗಳಕರ ಅನ್ನೋ ಭಾವನೆ ನಮ್ಮಲ್ಲಿ ಇದೆ. ಇದಾಗಿತ್ತು ಈ ಹೊತ್ತಿನ Mahime ವಿಶೇಷ. ನಾಳೆ ಮತ್ತಷ್ಟು ವಿಶೇಷ ಸಂಚಿಕೆಯೊಂದಿಗೆ ಭೇಟಿಯಾಗೋಣ Mahime ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.